ಸ್ವಾಮಿ, ಈಗ ನಾವು ಮಾತಾಡೋದೇನಂತೇಳಿದ್ರೆ, ನಾವು sullia ತಾಲೂಕು aranthod ಗ್ರಾಮದ deraje ಮನೆತನದ ಬಗ್ಗೆ ಒಂದೆರಡು ಮಾತುಗಳ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಏನಂತೇಳಿದ್ರೆ, ನಮ್ಮ deraje ಕುಟುಂಬ ಅಂದರೆ ನಾವೀಗ ಕಿರಿಯವು, ಅಂದರೆ ನಮ್ಮ ಸೀಮೆ ದೇವರಾದ ಮಲ್ಲಿಕಾರ್ಜುನ ದೇವರು, ತಾಯಿ ಪಾಷಾಣಮೂರ್ತಿ, ನಮ್ಮ ಮನೆಯಲ್ಲಿರುವ ವೆಂಕಟರಮಣ ದೇವರು, ಸಬ್ಬಮ್ಮ ದೇವಿ, ಪಾಷಾಣಮೂರ್ತಿ, ಹಾಗೆ ನಮ್ಮ ಇರುವೆರು ullakulu, ullakulu ಬಲಗಂಟ್ರು, ಆಮೇಲೆ ವಿಷ್ಣುಮೂರ್ತಿ dharma daiva, ನಮ್ಮ ಭೂಮಿಯಲ್ಲಿರುವ ನಾಗದೇವರು, ಮತ್ತು ಭೂಮಿಯಲ್ಲಿರುವ ಎಲ್ಲ ಸಾನ್ನಿಧ್ಯ ದೈವಗಳನ್ನು ಮನಸಾರೆ ಸ್ಮರಿಸಿಕೊಂಡು, ಅದಲ್ಲದೆ ನಮ್ಮ ಈ ಮನೆತನನ ಮಾಡಿದಂಥ ಹಿರಿಯವು ಅವು ಗತಿಸಿ ಹೋದವರನ್ನು ನಾವು ನೆನಪಿಸಿಕೊಳ್ಳೋಕ್ಕಾದೆ, ಅದೇ ರೀತಿ ನಾವು ನೆನೆಸಿಕೊಂಡೋಳು. ಅದೇ ರೀತಿ ನಾವು ಹಿರಿಯವು ಮಾಡಿದಂಥ ಮನೆತನನ ನಾವು ಈಗ ಅಭಿವೃದ್ಧಿ ಮಾಡಿಕೊಂಡದ್ದು ಒಳೋ ಅಂದರೆ ಗತಿಸಿ ಹೋದ ಹಿರಿಯವರ ಹಿರಿಯವು ನಾವೇ ಕಿರಿಯವಕ್ಕೊಂದು ಮನೆ ಮಾಡಿ ದೊಡ್ಡ ಮನೆತನದ ಒಂದು ಹೆಸರನ್ನ ಉಳಿಸಿಕೊಂಡು ನಾವು ಕೂಡ ಬಂದಳು. ಅವು ಕಟ್ಟಿಸ್ಯಾಳೋ, ನಾವು ಅದರ ಸರಿಯಾಗಿ ಇಸಿಕೊಂಡೋಳು. ಅದೇ ರೀತಿ ನಮ್ಮ ಕುಟುಂಬದಲ್ಲಿ ಆಗು ಹೋಗುವಾಗ ಎಲ್ಲ ವಿಷಯಗಳಿಗೆ ನಾವು ಎಲ್ಲವೂ ಕುಟುಂಬದವು ಬಂದು ಸೇರಿಕೊಂಡದ್ದು ಒಳ್ಳೆಯ ರೀತಿಯಲ್ಲಿ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು, ಮದುವೆ, ದೈವಗಳ kola ಯಾವುದೇ ಇದ್ದರೂ ನಾವು ಈ ಕುಟುಂಬದಲ್ಲಿ ನಾವು ಸಕುಟುಂಬಿಕರಾಗಿ ಬಂದದ್ದು ಎಲ್ಲವೂ ಇದರಲ್ಲಿ ಕಾರ್ಯಕ್ರಮನ ನೆರವೇರಿಸಿಕೊಂಡು ಬಂದಳು. ನಮ್ಮದು ಹೆಮ್ಮನ ಗೋತ್ರ. ಇನ್ನು ಮುಂದೆನೂ ಇದೇ ರೀತಿ ನಮ್ಮ ಕುಟುಂಬದಲ್ಲಿ ಆಗುವುದಕ್ಕೆ ಆ ದೇವರ ಸಹಾಯ ಇದ್ದದ್ದು ನಾವು ಇನ್ನು ಮುಂದೆನೂ ಇದೇ ರೀತಿ ನಡ್ಕೊಂಡು ಬರೋಕು ಅಂತ ನಾವೀಗ ಹೇಳಿಕೊಂಬುದು.
ನಾವು ಅಮರ sullia ದ deraje ಮನೆತನಲ್ಲಿ ನಾವು ನಾವು ಮುಂದೆ ನಮ್ಮ ಹಿರಿಯರು ಪೂರ್ವಜರು ಇಲ್ಲಿಂದೆಲ್ಲ ಬಂದಳಂತ ಗೊತ್ತಿಲ್ಲ. ಅಂತೂ ನಮ್ಮ aranthodu ಗ್ರಾಮದಲ್ಲಿ ಒಂದು ಕುದುಕುಳಿ ತಳಿ ಮನೆ ಇಟ್ಟು ಅಲ್ಲಿ ವಲಸೆ ಬಂದು ಅಲ್ಲಿಂದ ಮತ್ತೆ ವಾಪಸ್ ನಮ್ಮಲ್ಲಿ ಒಂದು ಹೊಸ ಇಲ್ಲಿ ಒಂದು ಹಳೆ ಮನೆ ದಳ ಅಲ್ಲಿ ಒಂದು ಮನೆ ಕಟ್ಟಿದ್ದು. ಆಮೇಲೆ ಕೆಲಪ ಸ್ವಲ್ಪ ಸಮಯದ ನಂತರ ಇದು ರಾಮಯ್ಯ ಪಟೇಲರು ಅಂತೇಳಿ ಒಂದಿದ್ದು, ಅವು ಈ ಮನೆನ ಕಟ್ಟಿಸಿದ್ರು. ಕಟ್ಟಿಸಿಗಾಕನ ಈ ಮನೆಗೆ ಈ ಈ ಹಂಚಾಕಿದ ಒಂದು ಕುಟ್ಟಿಯನ ಶಿವಣ್ಣಗೌಡರು ಅಂತೇಳಿ ಇದ್ದು ಅವರ ಕೂಸು ತೊಟ್ಲು ಹಾಕಿದ್ದು. ಆ ಟೈಮಲ್ಲಿ ಈ ಮನೆಗೆ ಈ ಹಳೆ ಮನೆ ಇರಿಕಾಕನ ಹುಲ್ಲಿದ್ದ ಮನೆ ಇರಿಕನ ಈ ಅವರ ಇಲ್ಲಿ ಕೂಸು ತೊಟ್ಲು ಅಂತ ಹತ್ತಿಸಿದ್ದು ಕುಟ್ಟಿಯನ ಶಿವಣ್ಣಗೌಡರು ಅಂತ ಹೇಳಿದರು. ಹಾಗೆ ಅವು ಸ್ವಲ್ಪ ಇದು ಹಾಕಿ ಯಾಕಂದ್ರೆ ಮತ್ತೆ ಅವರ ಒಂದು ಇದರಲ್ಲಿ ಕುಟುಂಬದವರ ಸಹಕಾರದಿಂದ ಈ ಆದಿ ಮನೆಯ ಒಂದು ಹಂಚೆಲ್ಲ ಹಾಕಿ ದುರಸ್ತಿ ಮಾಡಿ ಅವು ಸದಾ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸವಿಗೆ ನಾವು ಮತ್ತೆ ಅವು ಕಾಲ ಅವರ ಅಂತ್ಯ ಆಯ್ತು. ಕೂಡು ಕುಟುಂಬ ಜಾಯಿಂಟಾಗಿ ಎಲ್ಲ ಕೆಲಸ ಮಾಡ್ತಲ್ಲ, ಕೃಷಿ ಅದು ಇದೆಲ್ಲ ಮಾಡಿಕೊಳ್ಳು. ಈಗೆಲ್ಲ ವಿಭಜನೆ ಜನಕ್ಕೆ ಬೇರೆ ಬೇರೆಯಾಗಿ ಎಲ್ಲ ಒಟ್ಟಿಗೆ ಒಳ್ಳದಲ್ಲಿ ಅವಳು ದೇವದೇವರುಗಳ ಕಾರ್ಯಕ್ರಮ ಎಲ್ಲ ನಡೆಸ್ತಾ ಉಂಟು. ಮತ್ತು ಯಾವುದಿಲ್ಲಿ ತೊಂದರೆ ಇಲ್ಲ. ಇದು ಈ ಮನೆಗೆ ಸಾಧಾರಣ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸವಿಯಲ್ಲಿ ಹುಲ್ಲಿದ್ದ ಮನೆಗೆ ಹಂಚಾಕಿದ್ದು. ಹಂಚಾಕಿ ಅದಕ್ಕೆ ಮುಂದೆ ಹುಲ್ಲೇ ಇತ್ತು, ಇದೆಲ್ಲ ಜನಾಂಗೆಲ್ಲ ಸೇರಿಕೊಂಡು ಹುಲ್ಲೆಲ್ಲ ಎಲ್ಲ ಪ್ರತಿಯೊಂದು ಹುಲ್ಲೇ ಇದ್ದಲ್ಲ. ಈಗ ಹಂಚೆಲ್ಲ ಹಾಕೊಳ್ಳೋ. ಮತ್ತು ಒಂದು ಈಗ ಆಗೊಂದು ಹತ್ತು ಹತ್ತು ಹದಿನೈದು ಮನೆಗಿದ್ದು ಇದರ ಟೈಮಲ್ಲಿ ಯಾಕಂದ್ರೆ ಈಗೊಂದು ಐವತ್ತು ಮನೆ ಐವತ್ತು ಮನೆ ಒಳು. ಮತ್ತು ಇಲ್ಲಿ ಈಗ ನಾವೀಗ ಪ್ರತಿಯೊಂದು ತಿಂಗ ತಿಂಗಳು ಅಂದರೆ ಯಾವಾಗ ಪಗ್ಗು, ಬೇಸಿಗೆ, ಕಾರ್ತಿಂಗ, ಆಟಿ, ಸೊನ್ನೆ ಈ ಪ್ರತಿಯೊಂದು ತಿಂಗಳಿಗೆ ಸಹ ಅವರೊಂದು ನಮ್ಮ ಮನೆಯಲ್ಲಿ ದೇವದೇವರುಗಳಿಗೆ ನಡೀತಾ ಉಂಟು. ಕಾರ್ತಿಂಗಳಿಗೆ ಕಾರ್ತಿಂಗಳ ಹರಕೆ, ಆಟಿ ತಿಂಗಳಿಗೆ ಗುಳಿಗನ ಹರಕೆ, ಸೋಣಲ್ಲಿ ಸೋಣ ತಂಬಿಲ, ಮತ್ತು ನಿರ್ನಾಲು ತಿಂಗಳಾಕನ ದೀಪಾವಳಿ, ಪ್ರತಿಯೊಂದು ತಿಂಗಳಿಗೆ ಸದಾ ಹೆಚ್ಚಾಂಶ ನಮ್ಮಲ್ಲಿ ಇದು ಹಿರಿಯರ ಒಂದು ಕಾರ್ಯಕ್ರಮ ನಡೀತು ನಡೀತಾ ಉಂಟು. ಈಗ ಹೆಚ್ಚಾದರೆ ಈ ಮನೆಗೆ ಇದು ಹುಲ್ಲಾಕಿ ಕಟ್ಟೆಗೆ ಒಂದು ಇನ್ನೂರು ವರ್ಷ ಇತಿಹಾಸ ಇದಕ್ಕೆ. ಮತ್ತು ನಮ್ಮದು ಆದಿ ಉಂಟಲ್ಲಿ ಕಳ್ಬೆಯಲ್ಲಿ, ಅಲ್ಲಿ ಸಹ ಅದರ ಮಾರನೇ ದಿನ ಹೋಗಿ ನಾವು ಅಲ್ಲಿ ಸಹ ಅದರ ಕಾರ್ಯಕ್ರಮ ಮಾಡ್ತಾ ಉಂಟು. ಮತ್ತು ನಾಗನ ಕಟ್ಟೆಗೆ ಒಂದು ಎರಡು ಮೂರುಗಳು ಅದರ ಸಹ ನಾವು ಆರಾಧನೆ ಮಾಡ್ತೇವೆ. ಗುಳಿಗನ ಕಟ್ಟೆಗಳು ಮುಂದೆ ಅಲ್ಲಿ ಅಲ್ಲಿ ದೈವದೇವರುಗಳಲ್ಲಿ ನಡೀತಿದ್ದದ್ದು. ಆಗ ಇಲ್ಲಿ ಮನೆ ಇರ್ಕನ ಅಲ್ಲಿಗೆ ಹೋಗಿ ಬಾಕಿ ಕಷ್ಟ ಆಗ್ತಿತ್ತು. ಹಾಗೆ ಇಲ್ಲಿ ಅದು ಬಂದು ದೇವದೇವರುಗಳಲ್ಲಿ ಸಿಸ್ಟಮ್ ಇಲ್ಲಿ ನಮ್ಮ ನಡವಳಿಯಲ್ಲಿ ಇಲ್ಲಿ ಮಾಡಲಿಕ್ಕೆ ಶುರು ಮಾಡಿದೆವು.
ಅದು ಮೂಲಸ್ಥಾನ ಉಳ್ಳಾಗಲ ನೆಲೆ ಊರ್ದ ಸ್ಥಳ. ಆದ್ದರಿಂದ ಅಲ್ಲಿಂದ ನಮ್ಮ ಹಿರಿಯವು ತಗೊಂಡು ಬಂದು ಇಲ್ಲಿ ಭಂಡಾರ ಎಲ್ಲ ಇಚ್ಚಿ ಇಲ್ಲೇ ದೈವಕ್ಕೆ ಕೊಡೋದು ಅಂತೇಳಿದ್ದು ಕಂಬಳದ ಮಜಲುಟ್ಟಿಲ್ಲಿ. ಅಲ್ಲಿ ನಾವು ಇಲ್ಲಿಂದ ಇಲ್ಲಿ ಭಂಡಾರ ತಗೊಂಡೋಗಿದ್ದು ಅಲ್ಲಿ ಮಾರ್ಚ್ ಇಪ್ಪತ್ತ್ನಾಲ್ಕಕ್ಕೆ ಕೂಡಿ ಇಪ್ಪತ್ತೈದಕ್ಕೆ ದೈವ ದೈವ ವರ್ಷಂಪ್ರತಿ ನಡೆಯುವಂಥದ್ದು. ಹಾಗೆ ಅದು ನಾವು ಇಲ್ಲಿ ಜೀರ್ಣೋದ್ಧಾರ ಹಾಕನ ನಾವು ಅದೊಂದು ಬಾಕಿ ಆಯ್ತು. ಮೂಲಸ್ಥಾನನೂ ಮತ್ತು ಮಾಡ ಅಲ್ಲಿ ದೈವಗಳ ನೆಲೆ ಊರ್ದ ಜಾಗೆ ಅವು ಅವು ಅಲ್ಲಲ್ಲಿ ಹೋಗಿ ನೆಲೆ ಊರ್ದ ಜಾಗಗಳೆಲ್ಲ ಅಲ್ಲಿ ಸೋಣಲ್ಲಿ ತಂಬಿಲ ಹಾಕಿ ಇಟ್ಟು ಬಾಳು ಭಂಡಾರ ಅಂತ ತಗೊಂಡೋಗಲ್ಲದೆ ಮೊಗಮೂರ್ತಿ ಎಲ್ಲ ತಗೊಂಡೋಗಿದ್ದು ಅಲ್ಲಿ ತಂಬಿಲ ಸೇವೆ ಅಂತ ಮಾಡಿಕೊಟ್ಟು ಸೋಣ ಸಂಕ್ರಮಣ ದಿನ. ಹಾಗೆ ಈಗ ನಾವು ಊರು ಕೂಡಿ ಈಗ ಚಾವಡಿನ ಅದು ಎಲ್ಲ ಒರ್ಲೆ ಬಂದು ಎಲ್ಲ ಹಾಳಾಗಿತ್ತು ಬಾಗಿಲು ಗುಡೆ ಮರೆಲ್ಲ. ಹಾಗೆ ಅದರ ಹೊಸದಾಗಿ ಮಾಡಮ ಅಂತ ಹೇಳಿದ್ದು ಈಗ ನಾವು ಶುರು ಮಾಡಿಲ್ಲ. ಕಲ್ಲು ತಂದಿಸೇಳೋ, ಆಮೇಲೆ ಬಾಲಾಲಯ ಮಾಡಿಸೇಳೋ, ಇನ್ನು ಅದರ ಕೆಲಸ ಇನ್ನು ಸೋಣ ತಿಂಗಳಿಂದ ಶುರು ಮಾಡುವೆ. ಅಂದರೆ ullakulu ನೆಲೆ ಊರದ ಜಾಗ ಅದು.
ಅಂದರೆ
ಹಾಗೆ ಆಗಿದೆ. ಈಗ ನಮ್ಮ ಬೀದಿ ಸಂತಲ್ಲಿ ಅದನ್ನು ಹೇಳ್ದವು, ಇಂಥಲ್ಲಿಗೆ ಕಾಯಿ ಬಿತ್ತು, ಇಂಥಲ್ಲಿಗೆ ಪಂಚಳೆ ಎಲೆ ಬಿತ್ತು, ಇಂಥಲ್ಲಿಗೆ ಬಿಳಿಯಾದ ಸ್ಥಾನಕ್ಕೆ ಸೋಗೆದ ಇದು ಬಿತ್ತು, ಅದರೆಲ್ಲ ಪ್ರತಿಯೊಂದು ಅವು ಹೇಳುವೆ. ಆ ಜಾಗ ಅದು ullakulu ನೆಲೆ ಊರದ ಜಾಗ. ಅಲ್ಲಿ ದೀಪಾರಾಧನೆ ಮಾತ್ರ ನಮ್ಮ ಹಿರಿಯವರ ಕಾಲದಲ್ಲಿ ಇಲ್ಲಿಗೆ ಭಂಡಾರದ ಹಾಕಿ ಮುಂದೆ ಅಲ್ಲಿ ಮಾಡ್ತಿದ್ದವರ ಇಲ್ಲಿ ಅದೇ ಕಳವೆ ಇಲ್ಲಿ. ಅಂದರೆ ಆ ಭೂಮಿ ಕೂಡ ನಮ್ಮದೇ, ನಮ್ಮದೇ ಕುಟುಂಬದೇ.
ಅಲ್ಲಿ ನಾವು ಸೊಣ ತಂಬಿಲ ಮಾಡುವೆ. ಅಲ್ಲಿ ಒಂದು ಅವು ಅಲ್ಲಿ ಒಂದು ನೆಲೆ ಉಂಟು ಬೇರೆ, ನಮ್ಮ ನಿಜವಾದ ಆದಿ ಅಲ್ಲಿ ಒಳದು.
ಅಲ್ಲಿ ನಾವು
ಅಲ್ಲಿ ನೆಲೆಸಿ ಅಲ್ಲಿ ಸೊಣ ಒಂದು ಸೊಣ ನಾವು ಸೊಣ ತಂಬಿಲ ಮಾಡುವೆ. ಅಂದರೆ ಅಲ್ಲಿ ಸೂತಗಿರಿಕೆ ಯಾಕಂದ್ರೆ ಅಲ್ಲಿ ಪಾಲೊಟ್ಟು ಹಲಸಿನ ಮರ ಉಂಟು. ಆ ಹಲಸ ಮರಲಿ ದಾಟಿ ಎಲ್ಲ ಹೋಗಿಲ್ಲೆ ಅಲ್ಲೊಂದು ಪುಣಿ ಉಂಟು, ಆ ಪುಣಿಲಿ ಸಹ ದಾಟಿ ಹೋಗಿಲ್ಲ. ಸೊ ಅಥವಾ ಅದಕ್ಕೆ ಬೇರೆ ದಾರಿಗೆಲ್ಲ ಇದೆ, ಅಲ್ಲಿ ಕೆಳಗಿಳಿದು ಹೋಕು ಒಂದು ಕ್ರಮ ಹಾಗೆ ಮುಂದೆ ಇತ್ತು.
ನಮ್ಮ deraje ಮನೆತನದಲ್ಲಿ ಊರು ಕೂಡಿ ದೈವ ಅಂದರೆ ಇರುವೆರು ಉಳ್ಳಗಳಿಗೆ nema ಕೊಡುವಂಥದ್ದು. ಅದು ಸುಗ್ಗಿ ಎರಡಕ್ಕೆ ಗೊನೆ ಕಡ್ದದ್ದು, ಸುಗ್ಗಿ ಒಂಬತ್ತಕ್ಕೆ ಮೀದು ಮಲಗಿ, ಸುಗ್ಗಿ ಹತ್ತಕ್ಕೆ ಕೂಡಿ, ಅಂದರೆ ಮೀದು ಮಲಗಿದ್ದು ಅಲ್ಲಿ ಹೋಗಿದ್ದು ದೈವದ ಏನೇನು ದೈವ ನರ್ತಕ ಕೂಡ ಬಂದದ್ದೆ. ಅವ ಬಂದ ಮೇಲೆ ನಾವು ಇಲ್ಲಿ ಉಪಹಾರ ಎಲ್ಲ ಅದೇ, ಅಂದರೆ ರೊಟ್ಟಿ, ಆಮೇಲೆ ತರಕಾರಿ ಸಾರು. ನಮ್ಮ ಹಿರಿಯವರ ಕಾಲದಲ್ಲಿ ಕೋಳಿಗೈಪು ಮತ್ತು ರೊಟ್ಟಿ ಮಾಡ್ತಿದ್ದ, ಇವಕ್ಕೆ ಫಲಾರ ಅಂತೇಳಿ. ಅಂದರೆ ನಮ್ಮ ನಿಯಮ ಅಂದರೆ ಸುಗ್ಗಿ ಎರಡಕ್ಕೆ ಗೊನೆ ಕಡ್ದ ಮೇಲೆ ದೈವ ಅಲ್ಲಿ ಕೋಳಿ ತಲೆ ಕೊಯ್ಯೋರೆಲ್ಲರಿಗೆ ಮಧುಮಾಂಸ ಯಾರು ಮುಟ್ಟಿಗೆ ಬತ್ತು ಅಂತ ಹೇಳುವಂಥ ತತ್ವ. ಹಾಗೆ ನಾವು ಕೂಡ ಪೂಜಾರಿ ಒಂದು ದಿನಕ್ಕೆ ಮುಂದೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕಳಸ ನೀರು ಮೀದು ಬಂದು ಸುಗ್ಗಿ ಎರಡಕ್ಕೆ ಊರ್ನವು ಊರಿನಲ್ಲಿಂದ ಗುಡ್ಲಂದ ಕಳಬೈಲು ಆಮೇಲೆ ಇರ್ನೆ ಹಾಗೆ ಮೂರು ಮನೆತನದವು ಬಂದವು ಇಲ್ಲಿಗೆ deraje ಮನೆಗೆ. deraje ಮನೆಗೆ ಬಂದದ್ದು ಅವು ಗೊನೆ ಗುಡ್ಲದವು ಒಂದು ಗೊನೆ ಎರಡು ಕಾಯಿ, ಕಳಬೈಲು ಒಂದು ಗೊನೆ ಒಂದು ಕಾಯಿ, ಎರಡನೇವು ಒಂದು ಗೊನೆ ಒಂದು ಕಾಯಿ ಅದರ ತಂದವೆ. ತಂದದ್ದು ನಾವು ನಮ್ಮ ಚಾವಡಿಗೆ ತಗೊಂಡು ಹೋದವೆ ಸುಗ್ಗಿ ಎರಡಕ್ಕೆ. ಅಲ್ಲಿ ಹೋಗಿದ್ದು ನಾವು ಎಲ್ಲ ಕ್ಲೀನ್ ಮಾಡಿದ್ದು, ಬೇಕಾದ ಗಂಧ, ಬಾಳೆಲೆ, ತೆಂಗಿನಕಾಯಿ, ಎಲೆ, ಅಡಿಕೆ ಎಲ್ಲ ತಗೊಂಡೋಗಿ ಅಲ್ಲಿ ಇಸಿ, ಬಿಂಗಾರ ಎಲ್ಲ ಇಸಿ, ಅಲ್ಲಿ ಹಾಳೆ ಕಿಳ್ಳಿಲಿ ಹಾಲು ಮತ್ತು ಬೆಲ್ಲ ಬೇಕು. ಎರಡು ಹಾಳೆ ಕಿಳ್ಳಿನ ಕಿಳ್ಳಿ ಮಾಡಿದ್ದು ಮೇಲು ಮಂಚ ಮೇಲೆ ಇಸುವೆ, ಅದಕ್ಕೆ ಒಂದು ತುಂಡು ಬೆಲ್ಲ ಹಾಕುವೆ. ನಾವು ಫಸ್ಟಿಗೆ ಏನು ಮಾಡುವೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಮಹಾಗಣಪತಿಗೆ ಬಳಸುವೆ ಮೇಲ್ಮಂಚಲ್ಲಿ. ಗಣಪತಿ ಫಸ್ಟಿಗೆ ದೀಪ ಇಸಿ ಮೇಲ್ಮಂಚಕ್ಕೆ ಇಲ್ಲಿ ದೇವರಿಗಿಸಿ, ಆಮೇಲೆ ಅಮೋಜಿ ಕತ್ತಿ ಅಂತೇಳಿ ಇಟ್ಟು, ನಮ್ಮದು ಅಮೋಜಿ ಕೂಜಿ ಅಂತೇಳಿ ಇಟ್ಟು, ಕೂಜಿ daiva, ಅದರ ಕತ್ತಿ ಇಟ್ಟು ಅದಕ್ಕೆ ಬೆಳ್ಳಿ ಕಟ್ಟ ಗೆಜ್ಜೆ ಎಲ್ಲ ಉಂಟು. ಆ ಗೆಜ್ಜೆನು ಗಿಂಡಿ ಚೊಂಬಲ್ಲಿ ನೀರು ತಗೊಂಡದ್ದು ಅದಕ್ಕೆ ಮಾವಿನ ಸೊಪ್ಪು ಬಿಂಗಾರ ಎಲ್ಲ ಕಟ್ಟಿ ಅದರಲ್ಲಿ ಹಾಕಿ ಆಮೇಲೆ ಬಾಳೆಗೆ ಹೊಕ್ಕು ಬಾಳೆಗೆ ಹೋದವೆ. ನನ್ನೊಟ್ಟಿಗೆ ಮತ್ತೊಬ್ಬ ಬಂದದೆ ಕೊನೆ ಕಡೆಗನ. ನಾವು ಹೋಗಿದ್ದು ಆ ಗಿಂಡಿ ಚೊಂಬಲಿದ್ದ ನೀರನ್ನ ಮೂರು ಸರ್ತಿ ಬಾಳೆ ಬಾಳೆಗೆ ಹಾಕೋಕು, ಬುಡಂದ ಕೊನೆಗೆ ಮುಟ್ಟ ಮೂರು ಸರ್ತಿ ಹಾಕೋಕು. ಮತ್ತು ಗಿಂಡಿ ಚೊಂಬುನ ನನ್ನ ಒಟ್ಟಿಗಿದ್ದ ಹಿಡ್ಕಂದೆ ನಾವು ಕತ್ತಿ ಮುತ್ತಂಗೆ ಈ ಕೈ ಮುಗ್ದೇವೆ ಬಾಳೆಗೆ ಮೂರು ಸರ್ತಿ ಕೈ ಮುಗ್ದದ್ದು ಮತ್ತೆ ಕೊನೆ ಕಡ್ದವೆ. ಪೂಂಬೆನ ಹಿಡ್ ಪೂಂಬೆ ಮುಟ್ಟಂಗೆ ತಂದವೆ. ಅಂದರೆ ನಮ್ಮ ಹಿರಿಯವು ಯಾವ ರೀತಿ ಅಂದರೋ ಅದೇ ರೀತಿ ನಾವು ಬಂದದ್ದು ಕಾಲಿಗೆ ನೀರು ಹಾಕಿ ಚಾವಡಿಗೆ ಹತ್ತಿ ಇದರ ಮುರಿದವೆ, ಯಾವ್ದಾರ ಪೂಂಬೆನ ಮುರಿದವೆ. ಪೂಂಬೆನ ಮುರಿದು ಅದೇ ಮಾಡಲ್ಲಿ ಸೆಕ್ಕಿಸುವೆ, ಆಮೇಲೆ ಅದರ ಕಟ್ಟುವೆ, ಆಮೇಲೆ ನಾವು ಅಚ್ಚಣೆ ಹಾಕುವೆ, ಆಮೇಲೆ ಮಂಗಳಾರತಿ ಮಾಡಿ ಕೊಟ್ಟು ಮಂಗಳಾರತಿ ಒಳಗೆ ಮಾಡಿದ್ದು ಮೇಲ್ಮಂಚಕ್ಕೆ ಮಾಡಿದ್ದು ನಾವು ಈ ಅಚ್ಚಣೆಗೆ. ಮತ್ತು ನಾವು ಈಗ ಮುಹೂರ್ತದ ಗೊನೆ ಒಂದು ಕಡ್ದಲ್ಲ, ಆಗಿನದ ಗೊನೆ ಅಂತ, ಆಗಿನದ ಗೊನೆ ತೊಳೆದಕ್ಕೆ ನಾವು ಫಸ್ಟಿಗೆ ಕಡ್ದ ಗೊನೆನ ಅದರ ಮತ್ತು ಮಂಗಳಾರತಿ ಮಾಡಿ ಕೊಟ್ಟು ಐಕ್ಯನು ಐಕ್ಯ ಮಂಗಳಾರತಿ ಮಾಡಿ ಎಲ್ಲ ದೈವ ದೇವರುಗಳಿಗೆಲ್ಲ ಮಂಗಳಾರತಿ ಮಾಡಿ, ಅಚ್ಚಣೆಗೂ ಮಂಗಳಾರತಿ ಮಾಡಿ, ಊರವು ತಂದ ಗೊನೆಗೂ ಕೂಡ ಮಂಗಳಾರತಿ ಮಾಡಿ ಆಮೇಲೆ ಪ್ರಾರ್ಥನೆ ಮಾಡೋದು. ಹಾಲು ಮತ್ತು ಇದರ ನಾವು ಕುಟುಂಬದವೆಲ್ಲ ಹಂಚಿ ತಗೊಂಡವೆ ಹಾಲು ಪ್ರಸಾದ. ಆಮೇಲೆ ಈ ಕಾಯಿಗಡಿ ಒಂದು ಕಾಯಿಗಡಿನ ಈಗ ಎಲ್ಲವಕ್ಕೂ ಅಚ್ಚಣೆ ಕೊಟ್ಟ ಮೇಲೆ ಆ ಒಂದು ಕಾಯಿಗಡಿ ಇದ್ದರೆ ಎಲ್ಲವೂ ಹಂಚಿ ಅದರ ಎಲ್ಲ ಹೋಳು ಮಾಡಿ ತಿಂದವೆ. ಆಮೇಲೆ ಒಂಬತ್ತನೇ ದಿನ ದೈವಕ್ಕೆ ಕೂಡುದು, ಮೀದು ಮಲಗೋದು, ಎಲ್ಲ ಊರಿನವು ನಾವೆಲ್ಲ ಖುದ್ದು ಊಟ ಎಲ್ಲ ಮಾಡಿ ಅಲ್ಲಿ ಮತ್ತೆ ನಾವು ವೀಳ್ಯ ಕೊಡಿ ಕೊಟ್ಟು ಅಲ್ಲಿ ಬಂದವಕ್ಕೆಲ್ಲ ವೀಳ್ಯ ಕೊಡಿ ಕೊಟ್ಟು ಒಂದು ಅಡಿಕೆಳು ಒಂದು ಎಲೆ ಅವರ ಕೈಲಿ ಕೊಟ್ಟದ್ದು. ನಾವು ಗ್ರಾಮ ಹದಿನಾರರೊಟ್ಟಿಗೆ ಕೇಳಿದ್ದು ಉಳ್ಳಗಳಿಗೆ ಬಟ್ಟೆ ಕೊಟ್ಟವೆ ಅಂತ ಹೇಳುವಂಥ ಒಂದು ಮಾತೆ ಮೂರು ಸರ್ತಿ ಹೇಳಿದ್ದು. ಎಲ್ಲಕ್ಕೆ ಅವಂಗೆ ಪಟ್ಟಿ ಕೊಟ್ಟವೆ ಅಂತ ಹೇಳಿದ್ದು, ಅವಂಗೆ ಐದು ಎಲೆ ಒಂದು ಅಡಿಕೆ ಕೊಡಿ ಕೊಟ್ಟು ಅಜಲಂಗೆ. ಅವ ಕೊಟ್ಟ ಮೇಲೆ ಅವ ಅದರ ಬಗ್ಗೆ ಎಲ್ಲ ಇಂಥ ಇಂಥ ಹಿಂಗೆ ಮೀದು ಮಲಗಿದ್ದು ಎಲ್ಲ ವಿಷಯಗಳ ಅವ ಇದು ಹೇಳಿದೆ. ಹೇಳಿ ಆದ ಮೇಲೆ ಮತ್ತೆ ನಾವು ಮೀದವೆ.
ನಾವು ಮೀದು ಮಲಗಿದ ಮಾರನೇ ದಿನ ಬೆಳಿಗ್ಗೆ ಎದ್ದು ಮೀದು ಚಾವಡಿಯಲ್ಲಿ ದೀಪ ಎಲ್ಲ ಹೊತ್ತಿಸಿ, ದೀಪ ಹೊತ್ತಿಸಿಕೊಂಡಿದ್ದರೆ ಹೊತ್ತಿಕೊಂಡೇ ಇದ್ದದೆ. ಐದು ದೀಪ ಒಟ್ಟು ಐದು ದೀಪ ಐದು ಆರು ದೀಪ ಹೊತ್ತಿಸಿಕೊಂಡಿದ್ದದೆ. ಆ ದೀಪ ಹೊತ್ತಿಕೊಂಡೇ ಇದ್ದಾವೆ. ಇಲ್ಲದಿದ್ದರೆ ಹೊಸ ನೆಣೆ ಎಲ್ಲ ಹಾಕಿ ದೀಪ ಹೊತ್ತಿಸಿ ಭಂಡಾರ ತಗೊಂಡೋಕೆ ಬಂದವೆ. ಇಲ್ಲಿ ಅಣ್ಣನೊಟ್ಟಿಗೆ ಹೇಳುವೆ, ಅಣ್ಣ ನಾವು ಭಂಡಾರ ತಗೊಂಡೋಗ್ತೇವೆ ಅಂತ. ಮನೇಲಿ ಇವುಗಳಲ್ಲ, ಇವರೊಟ್ಟಿಗೊಂದು ಮಾತು. ಎಲ್ಲ ಹುಡುಗರ ಬನ್ನಿ ಮಕ್ಕಳೇ ಬನ್ನಿ ಮಕ್ಕಳೇ ಅಂತ ಕರೆದದ್ದು ಅದೆಲ್ಲ ಮರದ ಪೆಟ್ಟಿಗೆಲಿಟ್ಟು ಸು ಬೆಳ್ಳಿ ಸುರಿಗೆ, ಆಮೇಲೆ ಚಿನ್ನಾಭರಣ ಬೆಳ್ಳಿ ಎಲ್ಲ ಇದ್ದದ್ದು ಒಂದು ಕರಡಿಗೆ ಇಟ್ಟು ಮುಂದೆ ನೋಡ್ದು ಅದರೊಟ್ಟು ಅದರೊಬ್ಬನ ಕೈಲಿ ಕೊಟ್ಟನೆ. ಬಿಲ್ಲಿಗೆ ಹಾಕುವ ಬೆತ್ತ ಉಟ್ಟು ಅದರೊಬ್ಬನ ಕೈಲಿ ಕೊಟ್ಟನೆ. ಮತ್ತು ದೈವ ಹಿಡಿಯುವ ಬೆತ್ತ ಕೋಡಂಬು ಅಂಥದ್ದೆಲ್ಲ ಒಂದು ಕೋಪೆಯಲ್ಲಿ ಹಾಕಿಸ್ಯಾಳು, ಅದ ಅದರ ಹಿಡ್ಕೊಂಬೋದು. ಅದೆಲ್ಲ ತಗೊಂಡದ್ದು ಅಲ್ಲಿಗೆ ಹೋದ್ವು ಚಾವಡಿಗೆ. ಅಲ್ಲಿಗೆ ಆಚಾರಿ ಬಂದದ್ದು ಎಲ್ಲ ತೊಳೆದು ಆಮೇಲೆ ಅದರೆಲ್ಲ ಸೆಟ್ ಮಾಡಿ ಮೇಲ್ಮಂಚಲ್ಲಿ ಎಲ್ಲ ಹೇಗೆ ಹೇಗೆ ಚವಲ ಇದೆಲ್ಲ ಸೆಟ್ ಮಾಡಿಸಿ ಆಮೇಲೆ ಎಲ್ಲ ನಮ್ಮ ಕೆಲಸಗಳ ರೆಡಿ ಮಾಡ್ತು ಇಲ್ಲಿಂದ ತಗೊಂಡೋಗಿ. ಸಾಯಂಕಾಲಕ್ಕನ ಅದೇ ನಮ್ಮ ಎಲ್ಲ ಕೆಲಸಕ್ಕೆ ಹಾಕು, ಅಕ್ಕಿ ಬೀಸೋದು, ಅವಾಗ ಮೂರು ಸೇರು ಅಕ್ಕಿನ ಕಜ್ಜಾಯ ಹಾಕು, ಅಕ್ಕಿ ಅಕ್ಕಿ ಬೀಸಿ ಕೊಟ್ಟು ಪೂಜಾರಿಗಳಿಗೆ ಅದೆಲ್ಲ ಸೆಟ್ ಎಲ್ಲ ಸೆಟ್ ಮಾಡಿ ಅಲ್ಲಿಂದ ನಾವು ಭಂಡಾರ ತಗೊಂಡು ಹೋಗೋಣ. ಇಂಬತ್ತು ಆರು ಗಂಟೆ ಏಳು ಗಂಟೆ ಹಾಕ ನಮ್ಮ ಕೆಲಸಗೆಲ್ಲ ಅದು ಎಲ್ಲ ಕೆಲಸಗ ಆಗಿದ್ದು. ನಾವು ಕತ್ತಲೆಗೆ ಮೀದು ಮಲಗಿದ ಮೇಲೆ ನಮಗೆ ಬೆಳಿಗ್ಗೆ ಒಂದು ಗ್ಲಾಸ್ ಚಹಾ ತಂದು ಕೊಟ್ಟವೆ ಅಲ್ಲಿಗೆ. ಆ ಚಹಾ ಕುಡಿದ ಮೇಲೆ ಮಧ್ಯಾಹ್ನ ನಮಗೆ ಫಲಾರ, ಫಲಾರ ಅಂದರೆ ನೀರು ದೋಸೆ ಮತ್ತು ಕಾಯಲು ತಗೊಂಡೋಗಿದ್ದೀವಿ. ಆಮೇಲೆ ಮಡಿವಾಳ ಬಂದು ಅಲ್ಲಿ ಮಡಿ ಶುದ್ಧ ಎಲ್ಲ ಮಾಡಿದ್ದು, ಸಗಣಿ ನೀರೆಲ್ಲ ಸಾರಿಸಿ ಇದೆಲ್ಲ ಮಾಡಿ ಆದಮೇಲೆ ಮತ್ತೆ ಈ ಮಂಚನ ತಗೊಂಡೋಗಿ ಅಲ್ಲಿ ಈಸಿಕೊಟ್ಟು ಊರವಕ್ಕೆ ಸೀಮೆಕ್ಕೂ ಕುದ್ರಿಕೆ ಅಂತ ಹೇಳಿದ್ದು, ಅವಕ್ಕೆ ಅಲ್ಲಿ ಕುದ್ರಿಕೆ ಆ ಮಂಚ ಈ ಮಂಚನೂ ತಗೊಂಡೋಗಿ ಅಲ್ಲಿ ಈಸಿಕೊಟ್ಟು ನಾವು ಆಮೇಲೆ ಭಂಡಾರ ತೆಗ್ದವೆ. ಸಾಯಂಕಾಲ ಏಳು ಏಳುವರೆ ಎಂಟು ಗಂಟೆ ಹಾಕನ ಅಜಲರು ಬಂದವೆ. ಬಂದದ್ದು ಅವು ಬಂದು ವಾದ್ಯ ಹಿಡಿಯೋಕು, ವಾದ್ಯ ಉರುಗುದು, ವಾದ್ಯ ಉರುಗಿ ಆದ ಮೇಲೆ ನಾವು ಮೀಯಕ್ಕೆ ಹೋಗು. ಅವ ನಾವು ಒಟ್ರಾಸೆ ಓ ನಮ್ಮ ಕೆಲಸ ಎಲ್ಲ ಆತಂತೇಳಿ ಹೋಗಿ ಮೀವಂಗಿಲ್ಲ. ಅವ ಬಂದು ಚಾವಡಿ ಬಾಗಿಲಲ್ಲಿ ವಾಲಗ ಉರುಗಿ ಆಗಿ ನಿಲ್ಲಿಸಿದ ಮೇಲೆ ನಾವು ಮೀಯಕ್ಕೆ ಹೋತವು ಕೊಡಪಾಣ ತಗೊಂಡು ಮೀಯ ಕೆರೆ ನೀರಲ್ಲಿ ಮೀದು ಬಂದದ್ದು. ಆಮೇಲೆ ನಮಗೆ ಮಡಿ ಕೊಟ್ಟವೆ. ಮಡಿ ಅಂದರೆ ಹೊಸ ಬಟ್ಟೆ. ಅದು ನಾ ಅಂದರೆ ಈಗ ನಾವು ಮುಂದೆ ಅಂದರೆ ಮೂರು ಪೂಜಾರಿಗಳಿಗೆ ಬಟ್ಟೆ ಕೊಡ್ತಿದ್ದದ್ದು. ಈಗ ಅಂದರೆ ನಾವು ಈಗ ಜೀರ್ಣೋದ್ಧಾರ ಆದ ಮೇಲೆ ನಮ್ಮ ಎಲ್ಲ ಮೊಗಮೂರ್ತಿಗೆಲ್ಲ ದೊಡ್ಡ ದೊಡ್ಡವುಗಳು ಇಲ್ಲರ ಭಂಡಾರ ಕುಕ್ಕೆಯಲ್ಲಿ ಹೊರ್ತಿದ್ದದ್ದು. ಅದು ಆ ದುಲೆ ಅಂತೇಳಿದ್ದು ಪ್ರತಿ ನಮ್ಮ ಎಲ್ಲ ಪೂಜಾರಿಗ, ಆ ಪೂಜಾರಿ ಈ ಪೂಜಾರಿ ಅಂತಲ್ಲ, ನಮ್ಮ ಕುಟುಂಬದವು ಕುಟುಂಬದವೇ ಎಲ್ಲವೂ ನೀವು ಎಲ್ಲ ಮೀದು ಬನ್ನಿ, ಇಂತಿಂಥ ullakulu ಒಬ್ಬ ಹಿಡ್ಕೊಳಕು, ಅಡ್ಡಂತೇನೊಬ್ಬ ಹಿಡ್ಕೊಳಕು, ಪುರುಷರೊಬ್ಬ ಹಿಡ್ಕೊಳಕು, ಭಂಡಾರ ಕುಕ್ಕೆ ಹೊರವ ಒಬ್ಬ, ಅವ ಮಾಮೂಲು ಹೊರವ. ಹಾಗೆ ನಾವು ಮೀದು ಬಂದದ್ದು ದೇವ್ರಿಗೆ ಇಸಿಕೊಟ್ಟು. ದೇವ್ರಿಗೆ ಇಸು ಅಂತ ಹೇಳಿದ್ರೆ ಹೋದರಿ ಒದರಿ ನಾವು ಆ ಗೊನೆಯಿಂದ ನಾಲ್ಕು ಬಾಳೆಹಣ್ಣು ತಾಕಿಟ್ಟು ಎಲ್ಲಿ ಗದ್ದೆಯನ್ನು ನಾವು ಕಟ್ಟಿಸಿ ಬಂದವೆಲ್ಲ ಅದರಿಂದ ನಾಲ್ಕು ಬಾಳೆಹಣ್ಣು ತಂದದ್ದು. ನಾವು ಈ ಮೂರ್ತ ಗೊನೆ ಒಂದು ಕೊಡ್ತಾಳಲ್ಲ ಆಗಿನದ ಗೊನೆ, ಅದರಿಂದ ಒಂದು ಕಾಯಿ ಕೊಟ್ಟು ಅದು ಫುಲ್ ಬಾಳೆಯಲ್ಲಿ ಮೇಲ್ಮಂಚಲಿಸಿ ಹೊದಿರಿ ಹಾಕಿ ಆಮೇಲೆ ಕ ಒಂದು ಕಾಯಿಸಿ ಅದು ದೇವ ನಾ ಎಲ್ಲರೊಟ್ಟಿಗೆ ಗ್ರಾಮ ಹದಿನಾರರೊಟ್ಟಿಗೆ ಕೇಳಿ ಆ ದೇವರಿಗೆ ಸಿಗ್ನಂತೇಳಿ ಮೂರು ಸರ್ತಿ ಇದು ಹೇಳಿಕೊಟ್ಟು ಹಾಗೆ ಅದರ ಇಸಿ ಬಂಗಾರ ಎಲ್ಲ ಇಸಿ ಆಮೇಲೆ ಐದೆಲೆ ಒಂದು ಅಡಿಕೆ, ಈ ಆಗಿನದ ಒಂದು ಕಾಯಿ ಬಾಳೆಕಾಯಿ, ಮತ್ತು ಇದು ಒಂದು ನಾಲ್ಕು ಹಣ್ಣು ಇಸಿ ಮತ್ತು ನಾವು ಡ್ರೆಸ್ಸೆಲ್ಲ ಮಾಡಿದ್ದೇ ಇದೆಲ್ಲ ಮಾಡೋದು. ನಾವು ಬಳೆ ಹಾಕುವೆ, ಚಿನ್ನಾಭರಣ ಬಳೆ ಇದೆಲ್ಲ ಸರ ಎಲ್ಲ ಹಾಕಿದ್ದು, ಡ್ರೆಸ್ಸೆಲ್ಲ ಹಾಕಿದ್ದು, ಗಂಧ ಎಲ್ಲ ಕೊಟ್ಟದ್ದು. ಊರಿನವಕ್ಕೆ ಸೀಮೆನಕ್ಕೆ ಎಲ್ಲ ಗಂಧ ಪ್ರಸಾದ ಕೊಟ್ಟವೆ. ಗಂಧ ಪ್ರಸಾದ ಕೊಟ್ಟದ್ದು. ಆಮೇಲೆ ನಾವು ಪ್ರಾರ್ಥನೆ ಮಾಡುವೆ. ಪ್ರಾರ್ಥನೆ ಮಾಡಿ ಅಯ್ಯಂಗಾಯಿ ಅಯ್ಯಂಗಾಯಿ ಅಂದರೆ ಕಂಚುಕಲ್ಲಿ ಕಾಯಿ ಒಡೆ ಕೊಟ್ಟು ಒಬ್ಬ ನನ್ನ ಒಟ್ಟಿಗಿದ್ದ ಒಬ್ಬ ಕುಂಟು ಪೂಜಾರಿ ನಾಣೆ ಹೊತ್ತಿಸಿಕೊಂಡು ಹೋಗಿದ್ದು ಕಲ್ಲು ಮೇಲೆ ಎಸಿದೆ ಅಯ್ಯಂಗಾಯಿ ಮೇಲೆ, ಅಲ್ಲಿ ಕಲ್ಲಲ್ಲಿ. ನಾ ಆಮೇಲೆ ಕಾಯಿ ಹೊಡೆದಾನೆ. ಕಾಯಿ ಹೊಡೆದು
ದರ್ಶನಲ್ಲಿ
ದರ್ಶನಲ್ಲಿ ಕಾಯಿ ಹೊಡೆದದ್ದು ಅಲ್ಲಿಂದ ಬಾಧೆ ಸುತ್ತ ಒಂದು ಸುತ್ತ ಬಂದು ಚಾವಡಿ ಹತ್ತುದೆ. ಚಾವಡಿ ಹತ್ತಿ ಆಮೇಲೆ ನಾ ಭಂಡಾರ ತೆಗೆದು ಕೊಟ್ಟನೆ. ಫಸ್ಟಿಗೆ ಪುರ್ಸರ ಪೂಜಾರಿ ಅಂತ ಅವಂಗಂದ್ರೆ ನಮ್ಮಲ್ಲಿ ಹಿರಿಯವರ ಕಾಲದಲ್ಲಿ ನಮ್ಮನ್ನು ಅಂದರೆ ಪಂಚಲೋಹದ ಇದು ಉಂಟು ಮೊಗ ಉಳ್ಳಾಗಲದು. ಆ ಮೊಗನ ಅದು ಬಟ್ಟೆ ಮುಚ್ಚಿಕೊಂಡೇ ಇರುತ್ತೆ. ನಾವು ಕೆ ಬಿಸಿಲಿನ ಬೆಳಕು ಬೀಳಿಕೆ ಬತ್ತು ಅಂತ ಹೇಳುವ ಪೂರ್ವ ಪದ್ಧತಿ. ಅದೇ ರೀತಿ ನಾವು ಅದರ ಹಾಗೆ ಹಿಡ್ಕೊಂಡಿದ್ದು ಅವನ ಕೈಯಲ್ಲಿ ಅಣೌತ ಸುರಿಗೆ ಅಂದರೆ ಕಬ್ಬಿಣದ ಸುರಿಗೆ ಉಟ್ಟು ಮುಂದೆ ಇದು ಈಗ ಬೆಳ್ಳಿ ಸುರಿಗೆ ಉಟ್ಟು ಅದು ನಾ ಹಿಡಿದು ಅದರ ಅವನ ಕೈಲಿ ಕೊಟ್ಟನೆ. ಆಮೇಲೆ ಉಳ್ಳಾಗಳ ಮೂರ್ತಿಯೊಬ್ಬನ ಕೈಲಿ ಅದು ಹೀಗೆ ಹಿಡ್ಕೊಳಕ್ಕವ. ಆಮೇಲೆ ಪುರುಷರದು ಪುರುಷರಾಯಂದು, ಆಮೇಲೆ ರಾಜನ್ ದೈವದ ಮೊಗ ಅವನ ಕೈಯಲ್ಲಿ ಒಂದು ಅಡ್ಡಣನು ಒಂದು ಕಡ್ತಾಲೆ ಯಾರು ಮತ್ತೊಂದು ಪೂಜಾರಿನ ಕೈಲಿ. ಆಮೇಲೆ ಅವಕ್ಕೆಲ್ಲ ತಂದು ನಾ ಹೊರಗೆ ಕೊಡೋಕೆ ಅವು ಒಳಗಿನ ಇದಕ್ಕೆ ಅವು ಪ್ರವೇಶ ಇಲ್ಲ. ಅಂದರೆ ಎದುರಿನ ಜಗಲಿ, ಆಮೇಲೆ ಒಂದು ಇದು ಕೋಣೆ, ಅದರಿಂದ ಮೇಲೆ ಗರ್ಭಾಯ, ಅದರಲ್ಲಿ ಮೇಲ್ಮಂಚ ದೈವಗಳ ಇದ್ದೊಳದು. ನಾ ಎಲ್ಲ ಪಿರ ಪಿರ ಬಂದದ್ದು ತೆಗೆದು ಕೊಟ್ಟದ್ದು. ಆಮೇಲೆ ನಾ ತಕೊಂಬೋದು. ಅದು ನಾವು ಇಳಿದು ಕೂಡ ಹಿಂದೆ ಹಿಂದೆ ಹೋಗಿ ಹಾಗೆ ಹೋಗಿದ್ದು. ಮತ್ತು ಮೂರು ಸರ್ತಿ ಕಾಜು ಕರೆ ಕೊಟ್ಟು ನಾ ಒಬ್ಬನೇ ಕರೀದು. ಕಾಜು ಕರೆದದ್ದು ಅಲ್ಲಿಂದ ಚಾವಡಿಗೆ ಸುತ್ತು ಬಂದು ಈಚೆಲಿ ಬಾತು ಬಂದದ್ದು ನಮ್ಮ ಇಲ್ಲಿ ಮನೆ ಎದುರಿಗೆ ಮೂರು ಸರ್ತಿ ಕಾಜು ಕರೆ ಕೊಟ್ಟು ಇಲ್ಲಿ ಇಲ್ಲಿ ಮನೆ ಎದುರಿಗೆ. ಅದು ಹಿಂದೆ ಮುಂದೆ ಹೋಗಿದ್ದು ಮೂರು ಸರ್ತಿ. ಅಲ್ಲಿಂದ ಇಲ್ಲಿ ಇವರ ತಮ್ಮನ ಮನೆ ಈಗ ಅಲ್ಲಿ ಉಂಟಲ್ಲ ಸುನೀಲ್ನವ್ರದ್ದು, ಅಲ್ಲಿ ಹೋಗಿದ್ದು ಅಲ್ಲೊಂದು ಜಾಗ ಉಂಟು, ಅಲ್ಲಿ ಮೂರು ಸರ್ತಿ ಕರಿಯೋಕು. ಅಲ್ಲಿ ಮೂರು ಸರ್ತಿ ಕರೆದದ್ದು. ಆಮೇಲೆ ನಾವು ಸ್ಪೀಡ್ ಆದವೆ ಓಡ್ದೆ ಮತ್ತೆ ಅಲ್ಲಿಂದ ಓಡಿ ಮೂರು ಸುತ್ತು ಅಲ್ಲಿ ಬರೋಕು. ಎಲ್ಲಿ ಕೊಡಿಯಡಿಗೆ ಮೂರು ಸುತ್ತು ಬಾಕಿಟ್ಟು, ಕೊಡಿಯಡಿಗೆ ಮೂರು ಸುತ್ತು ಬಂದದ್ದು ಅಲ್ಲಿ ನಾವು ನಿತ್ತವೆ. ನಿತ್ತಾಕನ ಕಾಲಿಗೆ ನೀರು ಒಯ್ದವೆ. ಯಾರೋ ಬಂದೆ ಮುಂದೆ ದೀಪ ಎಲ್ಲ ಇಸುವೆ ಅಲ್ಲಿ ನಾವು ಹೋಕೆ ಮುಂದೆ ಅಲ್ಲಿ. ಆಮೇಲೆ ನಾವು ಕಟ್ಟೋಕಣೆ ಮಾಡಿಕೊಟ್ಟು ಗ್ರಾಮ ಹದಿನಾರರ ಕರೆದು, ಕುಟುಂಬದ ಹಿರಿಯವನ್ನು ಕರೆದದ್ದು, ಕುಟುಂಬದವರೇ ಎಲ್ಲವರ ಕರೆದು, ಗ್ರಾಮ ಹದಿನಾರರ ಕರೆದು, ಗ್ರಾಮ ಹದಿನಾರರಲ್ಲಿ ಯಾರು ಹಿರಿಯವಳು ಎಲ್ಲ ಮನೆತನ ನಾವು ಈಗ ಇಲ್ಲಿಗೆ ಬಂದವೆಲ್ಲ ಅವರಲ್ಲಿ ಹಿರಿಯವೇ ಯಾರೋಳ ಅವರ ಮೂರು ಮೂರು ಸರ್ತಿ ಕರೆದದ್ದು. ನಾವು ಗ್ರಾಮ ಹದಿನಾರರ ಕರೆದ ಕರೆಯುವ ಸಂದರ್ಭದಲ್ಲಿ ಯಾರು ಮಾತಾಡಿದ್ದಾರೆ ಗಟ್ಟಿಯಾಗಿ ಕರೆದವೆ, ಮುಂದೆ ಬನ್ನಿ ಅಂತ. ಅವು ಅಂದರೆ ಏನಾರು ಅವು ಒಂದು ಕಟ್ಟಕೊಣೆ ಅವರದ್ದು ಕೂಡ ಒಂದು ಅಪ್ಪಣೆ ಇದೆ ಅಲ್ಲ, ಹೇಳೋಕಲ್ಲ. ಅದೇ ಹೇಳ್ದಾದ ಮೇಲೆ ನಾವು ಭಂಡಾರ ಹಿಡ್ದದ್ದು ಕೊಡಿಯಡಿಗೆ ಮೂರು ಹೀಗೆ ದರ್ಶನಲ್ಲೇ ನಿಂತದ್ದು ಒಮ್ಮೆ ತಿರುಗಿ ನಿಲ್ಲಿಕೊಟ್ಟು, ತಿರುಗಿ ನಿಲ್ಲಕ್ಕೆ ನಾವು ಅಡ್ಡ ಇದು ಅಡ್ಡ ಬಿದ್ದದ್ದು ಅಜಲ ಈ ಮುಡಿ ಸಾಮ. ಆಗ ನಾವು ಒಂದು ನೀ ಎದ್ದರು ಮೂರು ಸರ್ತಿ ಹೇಳಿಕೊಟ್ಟು, ನಾಳೆ ಬೊಳ್ಪಿಗೆ ಇದು ಮೂಡಾಯಿ ಪಡ್ಡು ಕೊಡಿ ಪಾಡ್ತು ನಡಪುನ ವಿಲಯ ಕಂಬಳ ತಮಜಲಿಟ್ಟು ಬಡವ ಲಕ್ಕೋಣ ಅಂತೇಳಿದು ಮೂರು ಸರ್ತಿ ಹೇಳಿಕೊಟ್ಟು ಆಮೇಲೆ ಅವ ಎದ್ದದೆ. ಆಮೇಲೆ ಎದ್ದು ನಾವು ಕಾಜು ಕರಿದು ಒಳಗೆ ಹುಗುದಿ ಹುಗುದು ಭಂಡಾರ ತೆಗ್ದಿಸೋದು. ಆಮೇಲೆ ಸ್ವಲ್ಪ ವಿಶ್ರಾಂತಿ ತಗೊಂಡವೆ. ವಿಶ್ರಾಂತಿ ತಗೊಂಡದ್ದು ಇಲ್ಲಿಗೆ ಬಂದವೆ. ಮಣಿ ಅಮೋಜಿ ಕತ್ತಿ ಎಲ್ಲ ತಗೊಂಡು ಇಲ್ಲಿಗೆ ಬಂದವೆ. ಬಿಂಗಾರ ಎಲ್ಲ ತಂದದ್ದು ಇಲ್ಲಿ ಅಡುಗೆ ತಾಂಬರ ಅಂದರೆ ಅನ್ನ ಚಾಪೆ ಹಾಕಿ ಬಾಳೆಲೆ ಹಾಕಿ ಅನ್ನ ರಾಶಿ ಮಾಡಿಸುವೆ. ಅನ್ನ ಪೂಜೆ ಮಾಡಿಕೊಟ್ಟು ಅನ್ನ ಪೂಜೆಗೆ ಬೇಕಾದ ವ್ಯವಸ್ಥೆ ಎಲ್ಲ ಮಾಡುವೆ. ನಮ್ಮದು ಕಂಚಿನ ಸಟ್ಟುಗೊಟ್ಟು ಅನ್ನ ಪೂಜೆದು ಆ ಸಟ್ಟಿಗೆ ಬಿಂಗಾರ ಕಟ್ಟಿಕೊಟ್ಟು ಹೀಗೆ ಅದು ಬಿಂಗಾರ ಹಿಂಗಿದ್ದೆ ಅಲ್ಲ, ಅದರ ಬಳ್ಳಿಲಿ ಕಟ್ಟುವೆ. ಅಲ್ಲಿ ಕಾಯಿ ಒಡೆದು ಎರಡು ಕಾಯಿ ಒಡೆಕೊಟ್ಟು ಕಾಯಿ ಒಡೆದು ಅಲ್ಲ ಫಸ್ಟಿಗೆ ಅಲ್ಲಿ ದೇವರಿಗೆ ದೀಪ ಹಚ್ಚೋದು, ಮಹಾಗಣಪತಿಗೆ ಅಲ್ಲಿಯೂ ಬಳಸಿಕೊಟ್ಟು ಗಣಪತಿಗೆ ಬಳಸಿ ಅಲ್ಲೆಲ್ಲ ಊರವರೊಟ್ಟಿಗೆ ಕೇಳಿದ್ದು, ಗ್ರಾಮದವರೊಟ್ಟಿಗೆ ಕೇಳಿದ್ದು ಅಲ್ಲಿ ಅದೇ ಇದು ಸ್ವಸ್ತಿಗಿಸಿ ಕೊಟ್ಟಲ್ಲ ಅದರ ಹೇಳುವೆ. ಹೇಳಿದ್ದು ದೀಪ ಎಲ್ಲ ಹಚ್ಚಿ ಮತ್ತು ಈ ಅನ್ನ ಪೂಜೆಗೆ ಶುರು ಮಾಡುವೆ. ಆಚೆ ಬಳ್ಳೆ ಹಾಕುವೆ, ಈಚೆ ಬಳ್ಳೆ ಹಾಕುವೆ, ಅನ್ನ ರಾಶಿ ಕರೆಯಲ್ಲಿ ಅನ್ನ ಇದರಲ್ಲಿ ಹಾಕುವೆ, ಈ ಸಟ್ಟುಗಲ್ಲಿ ಅನ್ನ ಹಾಕುವೆ, ಇದಕ್ಕೂ ಹಾಕುವೆ ಇದಕ್ಕೂ ಹಾಕುವೆ. ಅನ್ನ ಹಾಕಿದ್ದು ಅದಕ್ಕೆ ಕಾಯಿ ಒಡೆದಿಸುವೆ. ಮತ್ತು ಅದೇ ಸುತ್ತು ದೀಪಲ್ಲಿ ಮಂಗಳಾರತಿ ಮಂಗಳಾರತಿ ಮಾಡಿ ಇದು ಸಣ್ಣ ತಟ್ಟೆ ಆರತಿಯಲ್ಲಿ ಮತ್ತೊಂದು ಆರತಿ ಮಾಡುವೆ. ಈ ಇದರ ಸಟ್ಟುಗನ ಬಿಂಗಾರ ಮುತ್ತಂಗೆ ಹಿಂಗೆ ಹಿಡ್ಕೊಳ್ಳೋದು ಎಲ್ಲ ದೇವರುಗಳು ಹೇಳುವೆ ನಾವು. ವೆಂಕಟರಮಣ ದೇವರು, ಮಲ್ಲಿಕಾರ್ಜುನ ದೇವರು, ಮತ್ತು ಸುಬ್ರಹ್ಮಣ್ಯ ದೇವರು, ಅನ್ನಪೂರ್ಣೇಶ್ವರಿ, ಮತ್ತು ಮಂಜುನಾಥ, ಶಾಸ್ತಾವು, ಹಾಗೆ ಎಲ್ಲ ಹೇಳಿದ್ದು ಮತ್ತು ಗೋವಿಂದ ಹಾಕೋದು.
ಅನ್ನಪೂರ್ಣೇಶ್ವರಿ.
ಅದು ಎಲ್ಲ ದೇವರುಗಳು ಹೇಳ್ತಾನೆ ಗೋವಿಂದನೇ. ಎಲ್ಲಕ್ಕೆ ನಮ್ಮ ನೆಂಟ್ರಿಗ ಅಂದರೆ ಗದ್ದೆಲಿ ನೆಲ ಮೇಲೆ ಕುದ್ದಿದೆ ಊಟ, ಬಾಳೆಲೆ ಹಾಕೋದು, ಊಟ ಕೊಡದೆ, ಎಲ್ಲ ತರಕಾರಿ ಎಲ್ಲ ಮಿಕ್ಸಿ ಊಟ.
ಮತ್ತೆ ಇನ್ನೊಂದು ವಿಶೇಷ,
ಊಟ ಆದ ಮೇಲೆ ಆಮೇಲೆ ನಮ್ಮ ಕರೆದವೆ ಇಲ್ಲಿ ಪುಂಡಿ ಮತ್ತು ಕಾಯೆಲ್ಲ ಮಾಡುವೆ ನಾವು.
ಇನ್ನೊಂದು
ಪಲಾರ ಆಗಲಿ ಪಲಾರನೇ ಇವ ಅವು ಅದರಲ್ಲೂ ಈ ಇವು ಮ ಕೊಡಿಯಡಿ ಮಾಡುವೆಲ್ಲ. ಆ ಕೊಡಿಯಡಿ ಮಾಡೋಕೆ ನಮ್ಮದು ಪಲಾರ ಆದ ಮೇಲೆ ನೆಂಟರುಗಳು ಇದ್ದರೆ ಕರೆದವೆ, ಬನ್ನಿ ಪಲಾರ ಮಾಡುವಂತ ಕರೆದವೆ, ದೊಡ್ಡ ಮನೆಯವ್ರನ್ನು ಕರೆದವೆ, ಬಿಟ್ಟಿ ಮಕ್ಕಳ ಬನ್ನಿ ಅಂತ ಒಂದು ಕರೆದು ಹೇಳಿಕೊಟ್ಟು, ಅಂದರೆ ಅವಕ್ಕೇನು ಪುಂಡಿ ಕಾಯಲ್ಲೆಲ್ಲ ಕೊಡಿಕೊಟ್ಟು, ಅಂದರೆ ಹಿರಿಯವು ಮಾಡಿದ ಪದ್ಧತಿ.
ಬಿಟ್ಟಿ ಮಕ್ಕಳಿಗೆ ಅಂತಲೂ
ಈ ಹಾಗೆ ಆದ ಮೇಲೆ ಮತ್ತೆ ಅಲ್ಲಿ ನಾವು ಒಡೆದಿಸಿದ ಕಾಯಿ ಇಟ್ಟಲ್ಲ, ಅನ್ನ ಹಾಕಿಸಿ ಇಟ್ಟಲ್ಲ, ಅದರ ಇದು ಮಾಡುವೆ. ಎಂತ ಅಂತೇಳಿದ್ರೆ ಒಂದು ಬಾಳೆಲೆ ಹಾಕಿ ಅದೇ ಬಾಳೆಗೆ ಬೇರೆ ಬಾಳೆ ಕೂಡಿಸಿ ಅದರ ಹಿಂಗೆ ಕಟ್ಟಿದ್ದು ಮೂರು ಸರ್ತಿ ಕರೆದು ಹೇಳುವೆ, ಕಳ್ಳಂಗ ಬುತ್ತಿ ಕಟ್ಟುವೆ ಅಂತ. ಆಗ ಯಾರು ಮಾತಾಡಿಕೆ ಬತ್ತು ಅದರ ಅನ್ನ ಇದು ಮಾಡ್ದಲ್ಲೇ ಅಲ್ಲಿ ಮೇಲೆ ಚಪ್ಪರದಲ್ಲಿ ಕಟ್ಟುವೆ.
ಎಲ್ಲೋಕೆ ಕರೆದು ಊಟ ಕೊಟ್ಟವೆ. ಆದರೆ ಕಳ್ಳನ ಹಿಡಿದು ಒಂದು ಇದಕ್ಕೆ ಜೈಲಿಗಟ್ಟುವ ಹೊರತು ಕಳ್ಳನ ಕರೆದು ಒಂದು ಸತ್ಕಾರ ಮಾಡೋದು ಯಾರಿಲ್ಲ. ಹಂಗಾಗಿ ಇದರಲ್ಲಿ ಉಳ್ದದಲ್ಲಿ ಲಾಸ್ಟಿಗೆ ಕಳ್ಳ ಆಚೆ ಈಚೆ ಹೋಗಿ ಬಂದ ಅವಂಗಾರ ಈ ನಮ್ಮ ಅಂದ್ರೆ ನಮ್ಮ ಈಗ ಒಂದು ಇದು ಇದು ನಡೆದ ಅಲ್ಲ, ಇದು ಭೂತಾರಾಧನೆ, ಅದರಲ್ಲಿ ಅಂದ್ರೆ ನಮ್ಮ ಇದರಲ್ಲಿ ಒಂದು ಕಳ್ಳಂಗ ಸಹ ಒಂದು ಪಾಲು ಉಂಟು ಅಂತ.
ನಾವು ಅನ್ನಪೂಜೆಗೆ ದೇವರಿಗೆ ಸುವೆಲ್ಲ ಒಂದು ಸೇರು ಅಕ್ಕಿ ಒಂದು ಕಾಯಿ, ಆ ಒಂದು ಸೇರು ಅಕ್ಕಿನ ಇಲ್ಲಿ ದೊಡ್ಡ ಮನೇಲಿ ತಂದು ಕಾಯಿ ಗಂಜಿ ಮಾಡುವೆ. ನಾವು ಹೊಸ್ತಲಿ ಕಾಯಿ ಗಂಜಿ ಮಾಡೋದಿಲ್ಲ, ಅದೇ ರೀತಿ ಕಾಯಿ ಗಂಜಿ ಮಾಡುವೆ. ಆ ಕಾಯಿ ಗಂಜಿನ ನಾವು ಭಂಡಾರ ತಂದ ದಿನ ಹಿಂಬತ್ತು ಅದು ಊಟ. ಆಗ ಹಿಂದಿನ ಹಿಂದಿನ ಕಾಲದಲ್ಲಿ ಅಷ್ಟೇ, ಒಂದು ಹತ್ತು ವರ್ಷಗಳ ಹಿಂದೆ, ಹತ್ತು ವರ್ಷ ಅಲ್ಲ ನನಗೆ ಗೊತ್ತು ಇಪ್ಪತ್ತು ವರ್ಷಗಳ ಹಿಂದೆ ಅದೇ ಊಟ ಎಲ್ಲ ಆದ ಮೇಲೆ ಹೂವು ಹೋದವೆ, ಇದ್ದವು ಇದ್ದವೆ, ಕಾಯಿ ಕುಟ್ಟವು ಕಾಯಿ ಕುಟ್ಟುವೆ.
ಒಂದು ಇಪ್ಪತ್ತು ಒಂದು ಮನೋರಂಜನೆ ಇತ್ತು ಆಗಿನ ಕಾಲದಲ್ಲಿ.
ಮನೋರಂಜನೆ ಇತ್ತು ಕಾಯಿ ಕುಟ್ಟುದು.
ಹೌದೌದು.
ಹ್ಞೂ ಮತ್ತು ಕಾಯಿಗೆ ಕಲ್ಲೊಡಿದು ಮಾಡೋದು.